ಎರಡನೇ ಮದುವೆಗೆ ಸಿದ್ಧವಾಗಿದ್ದ ಪತಿಗೆ ಚಪ್ಪಲಿ ಏಟು. ಮದುವೆ ಮಂಟಪದಲ್ಲೇ ಗಂಡನಿಗೆ ಹೊಡೆದ ಪತ್ನಿ. ಚಿತ್ರದುರ್ಗದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಘಟನೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಕೇಸ್ ಪ್ರಕರಣದ ತನಿಖೆ ರಾಷ್ಟ್ರೀಯ ತನಿಖಾ ದಳದ ಹೆಗಲಿಗೆ. ಬಿಜೆಪಿ ನಾಯಕರ ಒತ್ತಾಯಕ್ಕೆ ಮಣಿದ ರಾಜ್ಯ ಸರ್ಕಾರ. ಕಾಲ್ತುಳಿತ ಪ್ರಕರಣದಲ್ಲಿ ಸರ್ಕಾರದ ಫೇಲ್ಯೂರ್ ನಿಜ. ಪೆಹಲ್ಗಾಮ್ ನರಮೇಧಕ್ಕೆ ಕೇಂದ್ರವೂ ಫೇಲ್ಯೂರ್ ಆಗಿತ್ತು. ಎರಡು ಕೇಸ್ ಒಂದೇ ತಕ್ಕಡಿಯಲ್ಲಿ ತೂಗಿದ ಸತೀಶ್ ಜಾರಕಿಹೊಳಿ. ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲ್ತುಳಿತದಿಂದ ಸಾವು ಪ್ರಕರಣ. ಮೃತ ಮನೋಜ್ ಕುಟುಂಬಕ್ಕೆ ಪರಿಹಾರ ಹಸ್ತಾಂತರ. ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ನೀಡಿದ ತುಮಕೂರು ಡಿಸಿ. ಜೈನ ಸಮುದಾಯಕ್ಕೆ ಅಭಿವೃದ್ಧಿ ನಿಗಮ ಮಂಡಳಿ ಸ್ಥಾಪನೆ ಪಟ್ಟು. ಸರ್ಕಾರ ಮೀನಾಮೇಷ ಮಾಡಿದ್ರೆ ಸಲ್ಲೇಖನ ವ್ರತ. ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ ಗುಣಧರ ನಂದಿಶ್ರೀ.